ಅಂದರೆ ಇವತ್ತು ನನ್ನ ಫಸ್ಟ್ ಬೈಕ್ ಡಿಲಿವರಿ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಯಾವ ಬೈಕು, ಎಲ್ಲಿ ತೊಗೊತಾ ಇರೋದು ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಮುಂದೆ ಬ್ಲಾಗಲ್ಲಿ. ಡೆಲಿವರಿ ತೊಗೊಂಡು ಆದಮೇಲೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಡಿ ನಾನು ಡೆಲಿವರಿ ತೊಗೊಳ್ಳೋ ವೀಡಿಯೋನ ಇಲ್ಲಿ ಹಾಕಿರ್ತೀನಿ. ಸೊ ಹಾಯ್, ಹಲೋ, ನಮಸ್ತೆ ಕರ್ನಾಟಕ, ಹೊಚ್ಚ ಹೊಸ ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ತಮ್ಮನೇ ನೋಡಿ. ಎಸ್, ಇವತ್ತು ನಾನು ನನ್ನ ಫಸ್ಟ್ ಬೈಕ್ ಡಿಲಿವರಿ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಫುಲ್ ಜೋಶಲ್ಲಿದ್ದೀನಿ. ಯಾಕೆ ಅಂದರೆ ಇವತ್ತು ನನ್ನ ಫಸ್ಟ್ ಬೈಕ್ ಡಿಲಿವರಿ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದು ನನ್ನ ಫಸ್ಟ್ ಬೈಕ್ ಆಗಿರುತ್ತೆ. ಸೊ ಯಾವ ಬೈಕು, ಎಲ್ಲಿ ತೊಗೊತಾ ಇರೋದು ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಮುಂದೆ ಬ್ಲಾಗಲ್ಲಿ. ಸೊ ಗಾಡಿ ಡೆಲಿವರಿ ಟೈಮ್ ಬಂದುಬಿಟ್ಟು ಫೋರ್ ತರ್ಟಿಗೆ. ಸೊ ಇವಾಗ ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗಿದೆ. ಸೊ ನಾನು ಇನ್ನೂ ರೆಡಿ ಆಗಿಲ್ಲ, ಫ್ರೆಶ್ ಅಪ್ ಆಗಿಲ್ಲ. ಸೊ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಡೆಲಿವರಿ ತೊಗೊಂಡು ಆದಮೇಲೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಡಿ ನಾನು ಡೆಲಿವರಿ ತೊಗೊಳ್ಳೋ ವೀಡಿಯೋನ ಇಲ್ಲಿ ಹಾಕಿರ್ತೀನಿ. ಸೊ ನೀವು ನೋಡ್ಬೋದು, ಆಯಿತಾ?
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Mister Whip, quick, clip, get the guns out. Dropping bodies in the place till the sun's out. Can't fuck with me, don't even try. When the, when the bullets fly, I'm the last one to die.